ಇವತ್ತಿನ ವಿಡಿಯೋದಲ್ಲಿ ಕಡಲೆಪುರಿ ಒಗ್ಗರಣೆ ಯಾವ ಥರ ಮಾಡೋದು ಅಂತ ತಿಳಿಸ್ಕೊಡ್ತಿದ್ದೀನಿ. ನೋಡಿ, ನಾನು ಒಂದು ಅರ್ಧ ಕೆ ಜಿಯಷ್ಟು ಕಡಲೆಪುರಿನ ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ತೀನಿ, ಮೆತ್ತಗಿದ್ರೆ ಗರಂ ಆಗಲಿ ಅಂತ ಈ ರೀತಿ ಮಾಡ್ಕೊಳ್ಳೋದು. ನೋಡಿ, ಈ ರೀತಿ ಕೈನ ಬಿಡದೆ ಮಾಡ್ಕೋಬೇಕು, ಇಲ್ಲಾಂದರೆ ಕಡಲೆಪುರಿ ಸೀದೋಗುತ್ತೆ, ಕಪ್ಪಾಗುತ್ತೆ. ಅದಕ್ಕೋಸ್ಕರ ನೋಡಿ ಈ ರೀತಿ ಮಾಡಿ ಬೇರೆ ಪಾತ್ರೆಗೆ ಹಾಕ್ಕೊಳ್ತೀನಿ. ಕೈ ಬಿಡದೆ ಈ ರೀತಿ ಮಾಡಿಕೊಂಡು ಆನಂತರ ಬೇರೆ ಪಾತ್ರೆಗೆ ಹಾಕ್ಕೊಳ್ತಿದ್ದೀನಿ. ನೋಡಿ, ಬೇರೆ ಪಾತ್ರೆಗೆ ಹಾಕೊಂಡ ನಂತರ ಒಂದು 100 ಗ್ರಾಮಷ್ಟು ಅಡುಗೆ ಎಣ್ಣೆನ ನಾನು ಬಾಣಲಿಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಉದ್ದಕ್ಕೆ ಸಣ್ಣಕ್ಕೆ ಹೆಚ್ಚಿರುವಂಥ ಕೊಬ್ಬರಿನ ಹಾಕ್ಕೊಳ್ತೀನಿ. ಒಂದು ಅರ್ಧ ಹೋಳಷ್ಟಿದೆ ಕೊಬ್ಬರಿ ಇದು. ಇದು ಕಲರ್ ಚೇಂಜ್ ಆಗೋವರೆಗೂ ನೋಡಿ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಳ್ತಿದ್ದೀನಿ. ಆನಂತರ ಇದಕ್ಕೆ ನಾನು ಬೆಳ್ಳುಳ್ಳಿನ ಹಾಕ್ಕೊಳ್ತೀನಿ. ಬೆಳ್ಳುಳ್ಳಿ ಬಂದು 2 ಗೆಡ್ಡೆ ಇದೆ, ಅದನ್ನು ಚಚ್ಚಿ ಬಿಡಿಸ್ಕೊಂಡಿದ್ದೀನಿ. ಆನಂತರ ಕರಿಬೇವು ಒಂದು ಇಡಿಯಷ್ಟಿದೆ. ಕರಿಬೇವು ಮತ್ತು ಬೆಳ್ಳುಳ್ಳಿ ಎರಡು ಫ್ರೈ ಆದ ನಂತರ ಎತ್ತಿಟ್ಕೊಳ್ತೀನಿ. ನಾವೇನು ಕೊಬ್ಬರಿ ಪೀಸ್ಗಳನ್ನ ಹಾಕಿದ್ದೋ ಅದೇ ಪಾತ್ರೆಗೆ ತಟ್ಟೆಗೆ ಇದನ್ನು ವರ್ಗಾಯಿಸ್ಕೊಳ್ತೀನಿ. ನೋಡಿ, ನೀಟಾಗಿ ಒಂದು ಎಲೆನೂ ಇಲ್ಲದೆ ಇರೋ ಥರ ಎತ್ತಿಟ್ಕೊಳ್ತೀನಿ. ಆನಂತರ ಇದಕ್ಕೆ ನಾನು ಒಂದು ಬೌಲಷ್ಟು ಕಡಲೆಕಾಯಿನ ಹಾಕ್ಕೊಳ್ತೀನಿ. ನೋಡಿ, ನಾನು ಹಾಕಿರೋ ಬೌಲಲ್ಲಿ ತುಂಬ ಇತ್ತು. ಕಡಲೆಕಾಯಿ ಬೀಜ ಹಾಕ್ಕೊಂಡು ಕಲರ್ ಚೇಂಜ್ ಆಗೋವರೆಗೂ ಹುರಿದು, ಇವಾಗ ನೋಡಿ ಉರಿನ ಕಡಿಮೆ ಇಟ್ಕೊಳ್ತೀನಿ. ಫ್ಲೇಮ್ ಕಡಿಮೆ ಇಟ್ಕೋಬೇಕು, ಇಲ್ಲಾಂದರೆ ನಾವು ಎತ್ಕೊಳ್ಳುವಾಗ ಉಳ್ದಿದ್ದ ಕಡಲೆಕಾಯಿ ಬೀಜ ಸೀದೋಗುತ್ತೆ. ಆನಂತರ ನೋಡಿ ಒಂದು ಬೌಲಷ್ಟು ಹುರ್ಗಡ್ಲೆನ ಹಾಕ್ಕೊಂಡಿದ್ದೀನಿ. ಅದನ್ನು ನೋಡಿ ಈಗ ಎತ್ಕೊಳ್ಳುವಾಗ ಫ್ಲೇಮ್ನ ಕಡಿಮೆ ಮಾಡ್ಕೋಬೇಕು. ಬೆಂದಿದೆಯಲ್ಲ, ನಾವು ಎತ್ಕೊಳ್ಳೋ ಅಷ್ಟರಲ್ಲಿ ಸೀದೋಗುತ್ತೆ ಅಂತ ಈ ರೀತಿ ಎತ್ತಿಟ್ಟು ಫ್ಲೇಮ್ನ ಕಡಿಮೆ ಮಾಡ್ಕೋಬೇಕು. ನೋಡಿ, ಹುರ್ಗಡ್ಲೆ ಎತ್ತಿಟ್ಕೊಂಡ ನಂತರ ನಾನು ಎಣ್ಣೆನ ಬೇರೆ ಬೌಲ್ಗೆ ಬಿಸಿ ಕಾದಿರೋ ಎಣ್ಣೆನ ತಗೊಂಡು 1-2 ಸ್ಪೂನಷ್ಟು ಎಣ್ಣೆ ಮಾತ್ರ ಬಾಣಲಿನಲ್ಲಿ ಬಿಟ್ಟಿದ್ದೆ. ಅದಕ್ಕೆ ಒಣಮೆಣ್ಸಿಕಾಯಿನ ಹಾಕ್ಕೊಂಡಿದ್ದೀನಿ. ಒಂದು 10ರಿಂದ 12ರಷ್ಟು ಒಣಮೆಣ್ಸಿಕಾಯಿನ ನಾನು ಇದಕ್ಕೆ ಮುರಿದು ಹಾಕಿದ್ದೀನಿ. ನೋಡಿ, ಟೀ ಸ್ಪೂನಲ್ಲಿ 1.5 ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಟೀ ಸ್ಪೂನಲ್ಲಿ 1 ಸ್ಪೂನಷ್ಟು ಸಾಲ್ಟನ್ನ, ಪುಡಿ ಸಾಲ್ಟನ್ನ ಹಾಕ್ಕೊಂಡಿದ್ದೀನಿ, ಪುಡಿ ಉಪ್ಪನ್ನ. ಆನಂತರ ಇದಕ್ಕೆ ನಾನು ಒಂದು 3-4 ಚಿಟಿಕೆಯಷ್ಟು ಹಿಂಗನ್ನ ಹಾಕ್ಕೊಳ್ತೀನಿ.
ಅದಾದ ನಂತರ ನೋಡಿ, ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದು ಕಡಿಮೆ ಉರಿಲೇ ಮಾಡ್ಕೋಬೇಕು, ಇಲ್ಲಾಂದರೆ ಘಾಟಾಗುತ್ತೆ. ನೋಡಿ, ನಾನು ಫ್ರೈ ಮಾಡಿ ಎತ್ತಿಟ್ಕೊಂಡಂಥ ಕಡಲೆಕಾಯಿ ಬೀಜ, ಹುರ್ಗಡ್ಲೆ, ಕೊಬ್ಬರಿ ಪೀಸು ಹಾಗೆ ಕರಿಬೇವು, ಬೆಳ್ಳುಳ್ಳಿನ ವಾಪಸ್ ಹಾಕಿ ಈ ರೀತಿ ಮಿಕ್ಸ್ ಆಗೋ ಥರ ಮಾಡ್ಕೊಳ್ತೀನಿ. ಆನಂತರ ಕಡಲೆಪುರಿ ನಾವೇನು ಬಿಸಿ ಮಾಡಿ ಎತ್ತಿಟ್ಟಿದ್ದೋ ಆ ಕಡಲೆಪುರಿನೂ ಇಲ್ಲಿಗೆ ಹಾಕ್ಕೊಳ್ತೀನಿ. ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಈ ರೀತಿ ಸಣ್ಣ ಉರಿ ಇರಬೇಕು, ಮಿಕ್ಸ್ ಆಗೋ ಥರ ಮಾಡ್ಕೋಬೇಕು, ಕೈ ಬಿಡದೆ ಮಾಡ್ಕೊಳ್ತಾ ಇರಬೇಕು. ನೋಡಿ, ಕೈಯಲ್ಲಿ ಈ ರೀತಿ ಮಾಡ್ಕೊಳ್ತಿದ್ದೀನಿ. ನಾನು ಇನ್ನೊಂದು ಸ್ವಲ್ಪ ಸಾಲ್ಟು ಕಡಿಮೆ ಇದೆ ಅಂತ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಇನ್ನೊಂದು ಪಾತ್ರೆಗೆ ಹಾಕ್ಕೊಂಡು ಈ ರೀತಿ
ಕಡಲೆಪುರಿ ಒಗ್ಗರಣೆ ರೆಡಿಯಾಯಿತು.